ಅವ್ವ ಅವ್ವ shantakka, ಸೀರೆ ನೋಡ ಎಷ್ಟು ಚಂದ ಅದಾವ. shantakka ನೋಡ ಎಷ್ಟು ನಮನಿ ಕಲರ್ ಅದಾವ. ಪತಿ ನಿಂಗೆ ಯಾವ್ದು ಬೇಕು ನೋಡ್ಲಿ ಇದ್ರಾಗ. ಅರೇ ನಮ್ದಿಗೆ ಇಂಥದ್ದು ಬೇಡ, ಅರೇ ಟಿಕ್ಳಿಗೆ ಇರ್ಬೇಕು, ಜಿಂಗ್ ಜಾಂಗೆ ಇರ್ಬೇಕು. ಸೀರೆದು ನೋಡ್ತಾ ಇದ್ರೆ ಕಣ್ಣು ಕುಕ್ಕಂಗೆ ಇರ್ಬೇಕು. ಹಾ, ಬಿಸಿಲಿಗೆ ನಿಂತ್ಕೊಂಡ್ಬಿಟ್ರೆ ಅದ್ರದ್ದು ಕನ್ನಡಿದು ಒಳಗಡೆ ಇರೋಂತ ಬೆಳಕು ಇದೆಯಲ್ಲ, ಆ ನೆಲದ ಮೇಲೆ ಚಲ್ಲಾಡಿ ಅರೇ ಡಿಗಿ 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 ಅಂತ ಓಡಾಡ್ತಾ ಇರ್ಬೇಕು. ಅಂತದು ಬೇಕು. ಅರೇ ಇಂಥದ್ದು ಸೀರೆಗೆ ನಮ್ದಿಗೆ ಸೇರೋದಿಲ್ಲ. ಯವ್ವ ಎಂತ ಕಣ್ಣು ಕುಕ್ಕು ಅಂತ ಸೀರೆ ತಗೊಂಡ್ರು ಮ್ಯಾ ಕರೆ ಬುರ್ಕ ಹಾಕೊಂಡು ನಿಂದಿರ್ತಿಲಿ. ಎದಕ್ಕೆ ಅದನ್ನ ನಮ್ನೆ ಟಿಕಳಿ ಸೀರೆ ತಗೊಂಡ್ ರೊಕ್ಕ ಹಾಳು ಮಾಡ್ತಿ? ತಗೋ ಇದ್ರಾಗ ಒಂದ್ ಸೀರೆನ. 1000 ರೂಪಾಯಿಗೆ ಒಂದ್ ಸೀರೆ ತಗೊಳ್ಳೋ ಬದ್ಲಿ 1000 ರೂಪಾಯಿಗೆ ಎರಡು ಸೀರೆ ತಗೋ. ಅರೆ ಕ್ಯಾ ನಮ್ದುಗೆ ಏನಾದ್ರೂ ಹಾಕೊಳ್ಳಿ, ಒಳಗಡೆ ಸೀರೆಗೆ ಹಾಕೊಂಡಿರ್ತೀವಿ ಇಲ್ಲ. ಮದುವೆದು ಹೊತ್ತಲ್ಲಿ ನಮ್ದುಗೆ ಹೊಸ ಸೀರೆಗೆ ಇದ್ರೆ ಅಷ್ಟೇ ಸಾಕು. ಅರೆ ಅನ್ಮಾನಗೆ ಬಂದ್ಬಿಟ್ರೆ ಎತ್ತಿ ತೋರಿಸ್ಬಿಡ್ತೀವಿ. ಏನ್ಲೇ ಅದು ತೋರ್ಸುದು? ಅರೇ ಸೀರೆದು ಹೊಸದು ಇದೆ ಅಲ್ಲ ಅಂತ ನೋಡ್ತಾರೆ ಅಲ್ಲ, ಅವ್ರದುಗೆ ನಮ್ದುಗೆ ಬುರ್ಕಾದು ಎತ್ಬಿಟ್ಟಿ ಸೀರೆಗೆ ತೋರಿಸ್ತಾವ್. ಪತಿ ಲೇ ಗಿರ್ಜಿ ತಗೋರಿ, ನೀವು ಒಂದೊಂದು ಚಲೋ ಸೀರೆ ನೋಡಿ ತಗೋರಿ. ನನ್ನ ಮೊಮ್ಮಗಳ ಲಗ್ನ ಐತಿ, ಪಾಪ ಮದ್ವ್ಯಾಗ ನಮ್ಗಿಂತ ಹೆಚ್ಚಿಂದ ಓಡಾಡ್ತೀರಿ, ತಗೋರಿ. ಆನಂದ ಪರಮಾನಂದ ಪರಮಾನಂದ. ಕೈ ಕೂಗಿ ಗಿರ್ಜಂದು ಅಕ್ಕ ಇಷ್ಟು ಆನಂದ. ಇವತ್ತು ಈ ಬುಡ್ಡಿ ನನ್ನ ಮನಸ್ಸು ಗೆದ್ದು ಬಿಟ್ಲಲ್ಲಿ, ಗೆದ್ದು ಬಿಟ್ಲ. ನೋಡಿದನ ಸೀರೆ ತಗೋ ಅಂತತಿ. ಯವ್ವ ಇದ್ರ ಬಾಯಾಗಿಂತ ಮಾತು ಕೇಳಿ ಯಾವ ವರ್ಷ ಆಗಿತ್ತ ಏನೋ ನಾನು. ಅವ್ವ ಇದ್ರ ಕಳುಲಿ ಹೆಂಗೆ ಸೀರೆ ತಗೋಬೇಕಂತ ಯೋಚನೆ ಮಾಡಾಕತ್ತಿದ್ನಿ. ನೋಡಿದ್ರ ಅದ ಸೀರೆ ತಗೋ ಅಂತ. ಅಲ್ಲ ಏನ ಬಿಟ್ಟನೇನ ನಾನು? ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಈ ಮುದುಕಿ ಅಂದ್ರೆ ಯಾಕ ನನಗೆ ಹೆವಿ ಲವ್ ಆಗಿಬಿಡ್ತು ನೋಡಿ ಇವತ್ತು. ಏನ ಅನ್ನಕತ್ತೀರಲ್ಲ ಇಬ್ರು? ಸೀರೆ ಅಂತ ತಗೋಬೇಕಂತ ಹೇಳನ? ಏ ತುಟ್ಟಿ ಆದ್ರೂ ಚಿಂತೆ ಮಾಡಕೋಬೇಡ್ರಲ್ಲೇ, ನೀವು ತಗೋರ್ಲೇ ಸೀರಿನ, ನಾ ಅದನಿ. ಆನಂದಂದ ಆನಂದ ಪರ್ಮಂದು ಆನಂದ ಪರ್ಮಂದು ಆನಂದ ಮಲ್ಲಮ್ಮಂದು ಇಂದ ನಮ್ದುಗೆ ಆನಂದ ಸೀರೆದು ತಗೊಳ್ಳಿ ಅಂದ. ಲಡ್ಡು ಬಂದು ಬಾಯಿಗೆ ಬಿತ್ತ. shantakka ನಿನ್ನ ಅತ್ತಿ ಅಷ್ಟು ದೊಡ್ಡ ಗುಣ ನಿಂದಲ್ಲ ಬಿಡವ. ನೋಡಲ್ಲ ಎಷ್ಟು ತುಟ್ಟಾದ್ರೂ ಅಡ್ಡಿ ಸೀರೆ ತಗೋನತ್ತಾಳ. ನೀ ನೋಡಿದ್ರೆ ಮನ್ಯಾಗ 1000 ರೂಪಾಯಿ ಮಟ್ಟ ತಗೋರಿ ಅಂದಿ. ನೋಡ ನಿಮ್ಮ ಅತ್ತಿದಾದ್ರೂ ಕರೆನ ಧಾರಾಳ ಗುಣ ಬಿಡು. ಇಂಥ ದೊಡ್ಡ ಗುಣ ಇಟ್ಕೊಂಡು ಈ ಮುದುಕಿ ಕಾಯಿಗೆ ಮಾಡ್ದಂಗೆ ಮಾಡೋದಕ್ಕ ನಾವು ಇದೇನೇ ಇವ ಅಂತಿದ್ವಿ. ನೋಡಪ್ಪ ಶೆಟ್ಟು, ನಮ್ಮ ಮನ್ಯಾಗ ಮದ್ವಿ ಚಾಲು ಆತಿಲ್ಲ, ತಮ್ಮ ಮನಿ ಕಡೆ ಮಕಾನು ಹಾಕುದಿಲ್ಲ. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮಕ್ಕಳುದು, ಏಳುದು, ಹೊಳ್ಳಿ ಹಲ್ ತಿಕ್ಕುದು, ಜಳಕ ಮಾಡೋದು ಎಲ್ಲ ದರ್ವಂದು ಹೂ ಮಾಯಿ ಎಲ್ಲ ನಮ್ಮ ಮನ್ಯಾಗ ಹಾಕಾವು. ಏನ ಅಷ್ಟು ಕೆಲಸ ಮಾಡ್ಕೊಂತ ಕೆಲಸಗಾರರಿಗಿಂತ ಹೆಚ್ಚಿಗೆ ಇರ್ತಾರ ಅವ್ರಿಬ್ರು ನಮ್ಮ ಮನ್ಯಾಗ. ಏನಪ್ಪ ಅದಕ್ಕೆ ಅವ್ರಿಬ್ರಿಗೆ ಪಾಪ ಒಂದ್ ಚಲೋ ಚಲೋ ಸೀರೆ ತಗೊಂದನಿ. ಎಷ್ಟು ತುಟ್ಟಿ ಆದ್ರೂ ಅಡ್ಡಿ ಇಲ್ಲ. 500 ರೂಪಾಯಿ ಮಟ್ಟ ಬೇಕಾದಂಗ ಅಲ್ಲಿ ಅವು ಸೀರೆ ತೆಗಿ, ಚಲೋ ಸೀರೆ ತೆಗಿ. ಹಂಗ ಇಲ್ಲ ನಿಗಿ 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 ಹೊಳೀತಿರ್ಬೇಕು ಕಣ್ಣ ಕುಕ್ಕ. ಯಾಕ್ರಲ್ಲೇ ಇಬ್ರು ಕರೆಂಟ್ ಹೊಡೆದ್ ಕಾಗಿ ಹಂಗಾದ್ರಲ್ಲ? ಓ ನಮ್ಮತ್ತೆ ಎಷ್ಟು ಧಾರಾಳ ಗುಣದೈತೆ ಅಂತೇಳಿ. ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ತಗೋರಿ ತಗೋರಿ. ನನಗ ಕಂಜೂಸ್ ಬುದ್ಧಿ ಇರೋದು. ನೀ ಸೇರಂದ್ರ ನಿಮ್ಮತ್ತಿ ಸವಾ ಸೇರವ ಯವ್ವ ತಾಯಿ. ಅಲ್ಲ ನೋಡ, ತೀರಾ 500 ರೂಪಾಯಿ ಏನ್ ಕಿಮ್ಮತ್ತಿಲ್ಲ ನಮಗ? ಅರೆ ಇಸ್ಕಿಮ್ ಹಾಕಿ ಬುಡ್ಡಿ, ಆನಂದಂದು ಇಲ್ಲ ಪರಮಾನಂದಂದು ಇಲ್ಲ. ಅರೆ ನೋಡಿ ಎಷ್ಟು ಕಂಜೂಸ್ಕೆ ಇದಾರೆ. ಅರೆ 1000 ರೂಪಾಯಿಗೆ ಸೀರೆದು ಅರೆ 500 ರೂಪಾಯಿಗೆ ಇಳಿಸ್ತಾ ಇದ್ದಾರೆ. ಅರೆ ಗಿರ್ಜಂದು ಅಕ್ಕ, ಈ ಬುಡ್ಡಿದು ಮಾತ್ಕೆ ಕೇಳಕ್ಕೆ ಹೋಗ್ಬಿಡಿ. ಅರೆ ಕಲ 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 ಅನ್ನುವಂಥ ಸೀರೆದು ನೋಡಿ ತಗೊಂಡ್ ಬಿಡೋಣ.
ಚಮೇಲಿ, ಅಯ್ಯಯ್ಯೋ, ನಗಾತಿಯಲ್ಲ ಯಾಕೆ? ನಿನಗೊಂದು ಸೀರೆ ಹೇಳಲಿಲ್ಲ ಅಂತೇಳಿ. ನೋಡಪ್ಪ ಶೆಟ್ಟು, ನಮ್ಮ ಚಮೇಲಿಗೆ ಒಂದು 500 ರೂಪಾಯಿ ತೆಗಿ. ಪಾಪ ವಯಸ್ಸಾದಕ್ಕೆ ಎಷ್ಟಾದರೂ ನಮ್ಮ ಕಡೆಯಿಂದ ಒಂದು ಬಳುವಳಿ ಇರ್ಲಿಕ್ಕಿಗೆ. ನಿನ್ನ ಬಳುವಳಿ ನಮಗ ಬೇಡ. ನಿನ್ನ ಬಳುವಳಿ ಎಲ್ಲ ನಿನ್ನ ಕಳ್ಳು ಬಳ್ಳ್ಯಾಗ ಇಟ್ಕೋ. ಕಕ್ಕನ್ ಬಳ್ಳಿ ಇದ್ದಿದ್ದು ಸೀರ್ ಬೇಕಾ ನಿನಗೆ? ಅದಕ್ಕೆ ಓ ಮೊಮ್ಮಗ ಕಲ್ಸಕ ಪಾಟಿ ಕೊಟ್ರಾಕಿತ್ತಲ್ಲ, ಸೀರಿನ ಹಾಸ್ಬಿಡ್ತೀಯನ ಕಲ್ಯಾಕ? ಅಲ್ಲಲ್ಲ, ಉಟ್ಕೊಂಡು ಇದ್ರಿಗೆ ಓಡಾಡಿದ್ರೆ ಇನ್ನೋಟ್ ಪೈಪಟಕತ್ತಂತೇಳಿ. ಏ, ಭಾರಿ ಐಡಿರಿ ಬಿಡ್ಲೆ ನಿಂದ. ನೋಡಪ್ಪ ಶೆಟ್ಟೆ, ಕೊಕನ್ ಬಳ್ಳಿ ಇದ್ದಿದ್ದು ಸೀರ್ ಬೇಕಂತ ನೋಡಕಿಗೆ. ಅದ ಆ ಸುದೀಪನ್ ಪಿಕ್ಚರ್ನಾಗ ಅದ್ಯಾವ್ದ, ಮಳ್ಳಿ ಹುಡುಗಿ ಮನಸ್ಸು ಬಂತ ಒನ್ನಲ್ಲೋ ಒನ್ನಲ್ಲೋ, ಕರುನಾಡ ಕನಸು ಬಂತ ಒನ್ನಲ್ಲೋ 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 ಅಂತೇಳಿ ಅದು ಆ ಸೀರೆ ಕೊಡಕಿಗೆ. ಮೊಮ್ಮಗುಟ್ಟನ್ ಮನ್ ಮನ್ನಿಕಿಗೆ. ಆ ಮುದುಕಿ ಆದ್ರೂ ಹರಿದಿಕ್ ಮಾಡ್ದಂಗೆ ಮಾಡ್ತಾಳೆ ಇನ್ನು. ಮೊಮ್ಮಗ ಕಲಸಾಕ ಕಕ್ಕನ್ ಬಳ್ಳಿ ಇದ್ದಿ ಸೀರೆನ ಉಟ್ಕೊಂಡು ಅಡ್ಡಾಡಿ ಬಿಡ್ಬೇಕಂತ ತೀರ್ಮಾನಕ್ಕಿದ. ಅದಕ್ಕೆ ಅಂತದ ಕೊಟ್ಬಿಡಪ್ಪ, ಅಂತದ ಸೇಮ ತೆಗೆದು ಕೊಡಕಿ. ಹಾ, ಕೊಡಪ್ಪ, ಕೊಡೆ. ಹಾ, ಕೊಡೆ. ಆಕಿಗೊಂದು ಬುರ್ಕಾ ಕೊಡು, ನನಗೊಂದು ನೈಟಿ ಕೊಡು. ಏನ ನೈಂಟಿ ಅಂದಂಗ ಆತಲ್ಲೇ. ಅಯ್ಯಯ್ಯ, ಇದು ಸೀರೆ ಅಂಗಡಿಲೇ? ನಿನ್ನ ಗಂಡ ಕುಡಿಯಾಕ ಹೋಗೋ ಸೀರೆದ ಅಂಗಡಿ ಮಾಡಿ ಏನ್ ಇದನ್ನ ನೈಂಟಿ ಕೊಡು ಅನ್ನಕ? ಏ ತಗ, ಏನ್ ಅಸಹ್ಯ ಅಂತ ತಗ. ಸೀರೆಗೂ ಸೀರೆಗೂ ವ್ಯತ್ಯಾಸ ಗೊತ್ತಿಲ್ಲ ಅನ್ಲೇ? ಅವೇನ್ ಸೀರೆ ಮಾರಕತ್ತಾನ ಏನ್ ಸೀರೆ ಮಾರಕತ್ತಾನ? ಅಸಹ್ಯಗೇಡಿ. ಯವ್ವ ದೇವ್ರ, ಈ ಮುದುಕಿನ ಯಾಕೆ ತಂದಿದ್ದಾರೆ ಯವ್ವ ಇಲ್ಲಿಗೆ ತಗ. ಗಾಡಿ ಹತ್ತಕ್ಕಿಂತ ಮುಂಚೆ ಒಂದು ನಿದ್ದೆ ಗುಳಿಗೆ ಕೊಟ್ಟು ಮಲಗಿಸ್ಬಾರ್ದನ shantakka? 3 ದಿನ ಮಕ್ಕೊಂಡು ಹೇಳ್ತಿತ್ತ, ಲಗ್ನ ಆಗಿಂದ ಆರಾಮ್ ಹೇಳ್ತಿತ್ತ ತಗ. <laughs> ಇರ್ಲಿ ಬಿಡ್ರಿ, ಅಜ್ಜಿ ಇದ್ರ ಒಂದ್ ಕಳ ಅದ. ಅಜ್ಜಿ ಅವ್ರ ಬರ್ಲಿ, ಅಮ್ಮಾರ್ ಬರ್ಲಿ, ನಂಗೆ ಇಷ್ಟ ಅವ್ರ ಮಾತು ಕೇಳಾಕ. ಅಲ್ಲ, ಇಲ್ಲ ನಮ್ಮೆಲ್ಲರಿಗೆ ಹೆಟ್ ಹಿರಿಯಾಕತ್ತಾಳ, ನಿನಗೆ ಇಷ್ಟ ಆಗ್ಲಾರ್ದ ಏನ್ ಮಾಡ್ತಾಳ ಹೇಳಕ್ಕಿ? ನಿನಗೇನ್ ಅನ್ನಕತ್ತಿಲ್ಲಲ್ಲ? ಅದ್ರಾಗ ನನ್ ಜೀವ ತಿನ್ನಾಕತ್ತಾಳ, ನನಗ ಅನ್ನಕತ್ತಾಳ, ನಿನಗೇನ್ ಅನ್ನಕತ್ತಾಳ ಆಕಿ? ನೋಡ, 500 ರೂಪಾಯಿ ಸೀರೆ ಅಂತ. ನನ್ನ ಕಿಮ್ಮತ್ ಏನಂತೇಳಿ ಆ ಮುದುಕಿ ಗೊತ್ತಿಲ್ಲ. ಎಂಟೆತ್ತಿನ ಕಮ್ತದ ಮನಿ ನಾನು ಒಡ್ತಿ. ನನಗೆ ಹೋಗಿ ಹೋಗಿ 500 ರೂಪಾಯಿ ಸೀರೆ ಅಂತಾಳ. ಎಂಟೆಂಟು ಸೀರೆ ಬೇಕು? ಇಲ್ಲವ, ನಾ ಒಂದು ಕೊಡ್ಸಕಿ ಎಂಟೆಂಟು ಸೀರೆ ನನ್ನ ಕೈಲಿ ಕೊಡ್ಸೋದಾಗದಲ್ಲ ಬಿಡು. ಹ್ಞೂ, ಎಂಟೆಂಟು ಹೆಂಗಲೇ ತೀರ ಎಂಟು ಉಟ್ಕೋತೀನಿ. ಏನ್ ನಮ್ಮ ಮದುವೆಗೆ ಅಕ್ಕಿ ಕಾಳದ ಹಾಕ್ತೀಯ? ನಂಗೆ ಹಿಂಗ ಹಿಂಗ ಉಟ್ಕೊಂಡು ಹಿಂಗೆ ಹೊರಗೆ ಬರುತ್ತೆ, ಮತ್ತೆ ಕಳೆದು ಮತ್ತೆ ಉಟ್ಕೊಳ್ಳೋದು, ಮತ್ತೆ ಕಳೆದು ಮತ್ತೆ ಉಟ್ಕೊಳ್ಳೋದು, ಇದನ್ನ ಮಾಡ್ತೀಯ? ಅಯ್ಯ, ಒಂದು ತಗೋ, ನಟ್ಪುಟ್ ಜಂಪರ್ ಹೊಲ್ಸ್ಕೊಂಡು ಅಕ್ಕಿ ಕಾಳು ಹಾಕು. ನೋಡಪ್ಪ, ಹಂಗ ಮಾತಾಡಕತ್ರ ಮಾತಾ ಕೌ ಸೀರೆ ತೆಗಿ, ನಿಮ್ಮ ಮದುವೆ ತೆಗಿ ಪಟ್ಟಂತೆ.
ಶಾಂತಂದು ಅಕ್ಕ, ये देखो, ಈ ಸೀರೆಗೆ है ना, ಅರೆ 30,000 ರೂಪಾಯಿಗೆ ಹೈ. ಎಷ್ಟು ಗ್ರಾಂಡ್ ಆಗಿ ಇದೆ ದಿಕ್ತಾ ಹೈ ನೋಡಿ ಇಲ್ಲಿ. ಅರೆ ಬಾರ್ಡರ್ದು ಇದೆ ಎಲ್ಲ ಅಚ್ಚಾಗೆ ಇದೆ, ಬಹುತ್ ಬಡಾದು ಇದೆ. ಅರೆ ನೋಡಿ, ಸೀರೆದು ಒಳಗಡೆ ಬುಟ್ಟ ಬುಟ್ಟದು ಇದೆ. ಅರೆ ಕಲರ್ದು ನೋಡಿ ಎಷ್ಟು ಅಚ್ಚಾಗೆ ಇದೆ. ಸೀರೆದು ಉಟ್ಬಿಟ್ರೆ ಎಲ್ಲಾರು ಮದ್ಮಗಳದು ನೋಡ್ಕೊಂತ ನಿಂತ್ಕೊಂಡ್ ಬಿಡ್ಬೇಕು, ಉಟ್ಟದು ಮತ್ಬಿಟ್ಟಿ ಗೊತ್ತಾ? ಹಂಗೆ ಕಾಣ್ತದೆ ಸೀರಂದಿ ಸೀರೆದು ಶಾಂತಂದು ಅಕ್ಕ. ಅರೆ ಇದ್ರದ್ದು ಬ್ಲೌಸ್ಗೆ ಹೊಲ್ಸ್ಬಿಟ್ಟಿ ಹಾಕೊಂಡ್ಬಿಟ್ರೆ ಅರೆ ದೀಪಿಕಾದು ಪಟ್ಕೊಂಡಿದ್ದು ತರ ಕಾಣ್ತಾರೆ.
ದೀಪಿಕಾ ಪಡ್ಕೊಂಡು ಸೀರೆ ಉಟ್ಟಿದ್ಲನ್ಲ ಮದ್ವ್ಯಾಗ?
ಅರೆ ಓಂ ಶಾಂತಿ ಓಂನಲ್ಲಿ ಹುಟ್ಟಿದ್ದಿಲ್ಲ.
ಏನ್ ಸೀರೆ ಇವು? ಆ? ಏ, ನೆಲ ವರ್ಷ ಬಟ್ ಇದ್ದಂಗ ಅದಾವು. ಈ ಅಂಗಡಿ ಒಳಗೆ ಕರ್ಕೊಂಬಂದ್ರಿ. ಏ ಪಾರ್ವತಿ, ನಡಿ ಹೇಳಲ್ಲಿ. ಅಲ್ಲಿ ದೊಡ್ಡ ಅಂಗಡಿ ಅದಾವ, ಬೇಕಾದಷ್ಟು ಅದಾವ. ಸಿಲ್ಕ್ ಪ್ಯಾಲೇಸ್ ಅಂತ ಇಂಥವು ಜಗ್ ಅದಾವ. ಏನು ಕಡಿಮೆನ ಹುಬ್ಬಳ್ಳ್ಯಾಗ ಅಂಗಡಿ? ನಡಿ ಹೇಳ, ಈ ಅಂಗಡಿ ಬೇಡ, ಹೋಗುನು.
ಅರೆ ಕ್ಯಾ ಐಸಾ ಕೈಕೋ ಬಾತ್ ಕರೆ? ಆ? ಅರೆ ನೆಲ ವರ್ಷದ ಬಟ್ಟೆದು ತರ ಇದೆ ಇದು ಸ್ಯಾರಿದು. ದಿಕ್ಕ ದಿಕ್ಕ, ನೆಲ ವರ್ಷ ಬಟ್ಟೆದು ಸ್ಯಾರಿದಿದೆ ನಿಮ್ದು. ಏನು ನೀವು ಎಲಿಜಬೆತ್ ರಾಣಿಗೆ ಅನ್ಕೊಂಡಿದ್ದೀರಿ? ಅರೆ ನಮ್ದು ಅಂಗಡಿದು ಬಂದ್ಬಿಟ್ಟು ಈ ತರ ಅಂದ್ಬಿಟ್ರೆ ನೋಡೋದು ಏನು ಅನ್ಕಂತಾರೆ, ಕಸ್ಟಮರ್ಸ್ಗೆ ಏನು ತಿಳ್ಕೊಂತಾರೆ?
ಅಲ್ಲ ಶೆಟ್ಟ, ಸಿಟ್ಟ ಬಿಡಪ್ಪ ಅಣ್ಣ, ಅಣ್ಣ ಸಿಟ್ಟ ಬೇಡ. ಸೀರೆ ಚಂದ ಅದಾವ.
ಅವರು ಸ್ವಲ್ಪ ದೊಡ್ಡ ಅಂಗಡಿಯಾಗ ತಗೊಂಡ್ ತಗೊಂಡು ಅನುಭವ ಅಲ್ಲ ಯಾವಾಗಿದ್ರೆ ಅದಕ್ಕೆ ಹಂಗ ಅನ್ನಕತ್ತಾರೆ, ಏನ್ ತಿಳ್ಕೊಬೇಡ್ರಿ.
ಅರೆ ನಮ್ದು ಅಂಗಡಿದು ಇಟ್ಬಿಟ್ಟಿ ಎಷ್ಟು ವರ್ಷಾಗೆ ಆಯ್ತು ಗೊತ್ತಾ ಪರಂದು ಅಕ್ಕ ಅವರೇ? ಅರೆ ನಮ್ದು ಅಂಗಡಿದು 30 ವರ್ಷಾಗೆ ಆಯ್ತು, ಇವತ್ತಿನವರೆಗೂ ಒಬ್ರದ್ದು ಕೂಡ ಹಿಂಗೆ ಮಾತಾಡಿಲ್ಲ. ಅರೆ ಇವ್ರದ್ದು ಹಿಂಗೆ ಮಾತಾಡ್ತಾರೆ, ನಮ್ದುಗೆ ಸಿಟ್ಟಿಗೆ ಬರೋದಿಲ್ಲ. ಅರೆ ನಮ್ದು ಸೀರೆದು ಬಗ್ಗೆ ನಮ್ದು ಮಾಲ್ದು ಬಗ್ಗೆ ಹಿಂಗೆ ಮಾತಾಡಿದ್ರೆ ನಮ್ದು ಹೆಂಗೆ ತರ್ಕೊಂಡು ಸುಮ್ಕೆ ಇರೋದು?
ಯಾಕ್ಲಾ ಸಿಟ್ಟು ಏನಾತ್ಲಾ ಮಕ ಯಾಕ್ಲಾ ಹಂಗ ಮಾಡಿ? ಆ ನನ್ನ ನಗಮಕ್ಕದಾಗ ಸೀರೆ ತೋರ್ಸೋಟ್ ಅಂದ್ರ ತಗೋತಾರ ಮಂದಿ. ಈ ನಮ್ನಿ ಗಂಟು ಮಕ ಹಾಕೊಂಡ್ರೆ ಸೀರೆ ತಗೊಳಕ್ ಹೆಂಗ್ ಮನ್ಸ್ ಬರ್ತೈತಿ? ಚಂದನ್ ಸೀರೆನೂ ಅಸಹ್ಯ ಕಾಣ್ತತಪ್ಪ.
ಅರೆ ಅಮ್ಮ ನೀವು ಸುಮ್ಕೆ ಇರಿ. ಅರೆ ನಮ್ದು ತಲೆದು ಕೆಟ್ಬಿಟ್ಟಿ 12 ಹಣೆಗೆ ಆಗ್ಬಿಟ್ಟಿದೆ, ನಿಮ್ದು ತಲೆಗೆ ಹಿಡಿಸ್ತೀರಿ. ಅರೆ ಕಿವಿದು ಕೇಳೋದಿಲ್ಲ ಏನಿಲ್ಲ ತಗ. ಅರೆ ಈ ಬುಟ್ಟಿದು ಮನೇಲಿ ಬಿಟ್ಟು ಬರಕೆ ಇಲ್ಲ ನೀವು.
ಏನ ಏನ ಹಂಗ ಮಾತಾಡ್ಬೇಡ, ವಯಸ್ಸಾಗೈತಿ ಅಮ್ಮ, ಮರ್ಯಾದೆ ಕೊಡು. ಈಗ ಹೋಲ್ ಬಿಡು, ಏನ ಅವ್ರ ಹಂಗ ಮಾತಾಡ್ಯಾರ ಏನ್ ತಿಳ್ಕೊಳಕ್ ಹೋಗ್ಬೇಡ. ಈಗ ಸುಮ್ಮನೆ ಅಪ್ಪ ಬೇರೆ ತೋರ್ಸ್ ಹೋಲೆ ತೆಗಿದು ಚೆನ್ನಾಗೈತಿ ಸೀರೆ. ಏನ ಇನ್ನೊಂದೆರಡು ತೋರ್ಸ್ ನೋಡೋಣ, ಇದು ಚಂದ ಐತಿ ಹಸಿರು ಸೀರೆ, ಮದುವೆಯಾಗ ಚಂದ ಇಂತಾವ ಉಡ್ಬೇಕು. ಅಲ್ಲ ನಾನು ಇಷ್ಟು ಬಾಯ್ ಮಾಡಿ ಬೈಯಾಕತ್ತೇನೆ, ಮತ್ತೆ ಈ ಭಾಡೆ ಅಂಗಡಿಯಾಗ ಸೀರೆ ತಗೊಂತೀನಂತೀರಿ?
ಅರೆ ಕ್ಯಾ ಏನು ಮಾತಾಡ್ತಾರೆ ಇವ್ರದುಗೆ? ಅರೆ ನಮ್ದು ಇಲ್ಲಿ ಬಿಟ್ಟಿಗೆ ಬಿದ್ದಿದಾವ್.
ಅಲ್ಲ ಆಕಾರ ಸುಮ್ಮನೆ ಬಿಡ್ರಿ ಹೋಲಿ. ಏನ ಮತ್ ನಿಮ್ ಕಿಮ್ಮತ್ತಿಗೆ ತಕ್ಕಂಗ ಇಲ್ಲಿ ಕರ್ಕೊಂಡ್ ಬಂದಿರ ನಮ್ಮನ್ನ? ಇಂಥ ಸೀರೆ ತಗೊಂಡಾಗ ಮದ್ವಿ ಮಾಡೋರು ನಾವೇ? ಏನ್ ಅವಶ್ಯಕತೆ ಇಲ್ಲ, ಇಂಥ ಸೀರೆ ಬೇಕಾಗೇನಿಲ್ಲ. ಕಾಂಜಿ ಪಿಂಜಿ ಸೀರೆ ನೋಡದನ್ ಸೀರೆ ಹೆಂಗೈತದ? ಮದ್ವಿ ಹೆಣ್ಮಕ್ಳು ಉಡುವಂತ ಸೀರೆನ ನಮ್ಮ ತಮ್ಮನ ಮಗಳು ಇಂಥ ದುಡ್ಡು ಚಂದ ಕಾಣ್ತತನ ಅದು? ಆಗ ಅವನವನ ತಗ ಬೇಡ. ಏನ್ ನೀವು ನಿಮ್ಮ ರೇಂಜಿಗೆ ತಕ್ಕಂಗ ಏನ್ ಕಮಿಷನ್ ಗಿಮಿಷನ್ ಐತಿ ಏನ್ ಇಲ್ಲಿ ಗಿರಾಕಿ ಕರ್ಕೊಂಬಂದ್ರೆ ಯಾರಿಗೆ ಗೊತ್ತೈತಿ? ನಮಗಿದು ಬೇಡ. ಇಲ್ಲೋಡ ಪರವ, ನಾ ಹೇಳ್ತೇನೆ ಕೇಳ, ಸೀದಾ ಇದಕ್ಕೆ ಹೋಗುನು ಬಸಪ್ಪನ ಅಂಗಡಿಗೆ. ದಾವಣಗೆರೆಗೆ ಬೇಕಾದಂಗ ಐತಿ. ಏನ್ ಇಲ್ಲಿಂದ 2 ತಾಸು 3 ತಾಸು ದಾರಿ, ಸೀದಾ ಹೋಗಿ ಎಲ್ಲ ಜವಳಿ ಹಾಕಿಸ್ಕೊಂಡು ಕಾರ್ನಾಗ ಹೋಗಿ ಉಂಡ್ ಗಿಂಡ ಸೀರೆ ತಗೊಂಡು ಮನೆಗೆ ಬರಾಕ್ ಬರ್ತೈತಿ. ನಡಿ ಹೇಳ್ರಿ, ಕಿತ್ಕೊಂಡು ಹೇಳ್ರಿ, ಇಲ್ಲಿ ಏನ್ ತಗೊಳಕ್ ಹೋಗ್ಬೇಡ್ರಿ.
ಅರೆ ನಿಮ್ದು ಎಲ್ಲಿ ಚಂದಾಗಿ ಸಿಗ್ತದೆ ಅಲ್ಲಿ ತಗೊಳಕ್ಕೆ ಹೋಗಿ, ನಮ್ದುಗೆ ಅಂಗಡಿಗೆ ಯಾಕೆ ಬಂದ್ರಿ ಹಿಂಗೆ ಮಾತಾಡೋದು ಇದ್ರೆ?
ಅಯ್ಯೋ ಅಯ್ಯೋ ದವಳ ಗಂಗವ್ವ, ಅಲ್ಲ ನಾನು 10,000 ರೂಪಾಯಿ ಒಳಗೆ ಒಂದು ಸೀರೆ ತೊಗೋಬೇಕಂತ ವಿಚಾರ ಮಾಡಿದ್ರೆ ಆ 30,000 ರೂಪಾಯಿ ಸೀರೆ ತೆಗ್ದಾನ. ಈಗ ಇನ್ನೂ ಇದು ಚಂದ ಇಲ್ಲ ಅಂತಾಳಲ್ಲಿ ಈಕಿ ಹೆಣ್ಮಗಳು. ಅಂದ್ರೆ ಏನೊಂದು ಲಕ್ಷ ರೂಪಾಯಿ ಸೀರೆ ತೊಗೋಬೇಕಂತ ಮಾಡ್ಯಾಳ ಏನಪ್ಪ ಈಕಿ? ಇಲ್ಲ ಹೆಂಗಾರ ಮಾಡಿ ನನ್ನ ಸೊಸಿಗೆ ನಾ ಇಲ್ಲೇ ಕೊಡಿಸ್ತೇನಂತೆ ಜಗಳ ಮಾಡಿ ಇಲ್ಲೇ ತಗೋಬೇಕು. ಏ ಏ ಬೇ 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 ಬೇಡ್ರಿ, ಹೋಗ್ಲತ್ತಾಗ ಏನು ಸಣ್ಣ ವಿಚಾರ ದೊಡ್ಡದು ಮಾಡ್ಕೋತೀರ ತಗ. ಚಂದ ಅದಾವ ಸೀರೆ, ಇದು ಚಂದ ಐತಿ. ಆದ್ರೆ ನೋಡಪ್ಪ, ಒಂದು 10,000 ರೂಪಾಯಿ ತೆಗಿ, ದಾರಿ ಸೀರೆ, ಮದ್ವೆ ಸೀರೆ ಇವೆಲ್ಲ ಒಂದು 10,000 ರೂಪಾಯಿ ತೆಗಿ. ಈಗ ಸದ್ಯ ನಮ್ಮ ಸೊಸಿಗೆ ನಾ ತೆಗೆದು ಬಿಡ್ತೇನಪ್ಪ. ಆಮ್ಯಾಗ ಅವ್ರವ್ರು ಏನಾರ ಬೇರೆ ಮತ್ತೊಂದು ನೋಡಿ ಅವ್ರ ಸೊಸಿಗೆ ಅವ್ರು ಎಂತದಾರ ತಕ್ಕೊಲಿ. ಏ ಏ ನೀ ಏನ ಹುಚ್ಚನಿಲ್ಲಾರ್ದಂಗ ಮಾಡಾಕತ್ತಿಯಲ್ಲ? ಅಲ್ಲ ಆತ 10,000 ರೂಪಾಯಿ ಸೀರೆ ತೆಗಿ ಅಂತೀಯಲ್ಲ, ನಮ್ಮ ತಮ್ಮನ ಮಗಳು 10,000 ರೂಪಾಯಿ ಸೀರೆ ಉಟ್ಕೊಂಡು ಮದುವೆ ಮಾಡ್ಕೋಬೇಕನೆ? ಎಂತೆಂತಾರ 30-40 ಸಾವಿರ ರೂಪಾಯಿ ಸೀರೆ ಉಡ್ತಾರೆ ಈಗ. ಇಲ್ಲಡೆ ನಮ್ಮ ತಮ್ಮನ ಮಗಳಿಗೆ ನಿನ್ನ ಕೈಲಿ ಆತು 30,000 ರೂಪಾಯಿ 40,000 ರೂಪಾಯಿ ಸೀರೆ ಕೊಡ್ಸ, ಇಲ್ಲಿ ಕಂದ್ರೆ ನಾ ಕೊಡಿಸ್ತೀನಿ, ಬಾಯಿ ಮುಚ್ಕೊಂಡಿರ. 10,000 ರೂಪಾಯಿ ಸೀರೆ ಕೊಡಿಸ್ತಾಳಂತಿಕೆ. ಅಯ್ಯ ನೋಡ್ರಿ, ನನ್ನ ಬಜೆಟ್ ಇರೋದಿಷ್ಟ, ಇದ್ರ ಮ್ಯಾಗ ನೀವೇನಾರ ಮಾಡ್ಕೊರಿಪ್ಪ, ನಮ್ಮ ಕೈಲಿ ಹೆಚ್ಚಿಂದ ಆಗೋದಿಲ್ಲ. ನಾವೇನ್ ದೊಡ್ಡ ಇದ್ದಂತಾರ ನಿಮ್ಮಂಗ ಎಂಟೆತ್ತಿನ ಕಮ್ತದ ಮನಿ ನಮ್ದು? ಇಂದೆಲ್ಲ ಗೊತ್ತಾಯ್ತೋ ನನಗೆ. ಏನ್ರಿ ಏನ್ ಗೊತ್ತೈತಿ ಏನ್ ಗೊತ್ತೈತಿ? ಆ ಹೋಲ್ ಬಿಡ್ರಿ, ನೀವಿಬ್ರು ಜಗಳ ಮಾಡ್ಬೇಡ್ರಿ. ಮತ್ತೆ ಈ ಅಂಗಡಿ ಬೇಡ ಅಂತ ಹೇಳಕತ್ರ ಇಲ್ಲೇ ಕುಂತಿಯಲ್ಲ, ಕಾಲ್ ಕಂಬ ಕುಂತಾಗ ಹೇಳ ಮ್ಯಾಗ ಹೇಳ. ಅಲ್ಲ ತಡ್ರಿ ಅದ್ಗೆಮ್ಮ, ಒಂದ್ ಸ್ವಲ್ಪ ತಡ್ರಿ ಅಂಟಿಯರ, ಒಂದ್ ಒಂದು ಇದು ಏನಾಗದ್ರ ಚಂದ ಅದ ಸೀರೆ, ಇನ್ನೊಂದ್ ನಾಲ್ಕರ ನೋಡುನ್ ತಡ್ರಿ. ಅವು ಮನ್ಸಿಗೆ ಬರ್ಲಿಲ್ಲ ಅಂದ್ರೆ ಎದ್ದು ಹೋಗುನ ಅದಕ್ಕಾರಂತ. ಅಲ್ಲ ತಾಳ ಒಂದೊಂದ್ ಯಾಕೆ ಮಾತಾಡಕತ್ತೀರಿ ನೀವು ಕಲ್ಲಿ ಅಂತೇಳಿ? ಅವ ನೋಡಿದ್ರ ಮಕ ಅನ್ನೋದು ಏನದ ಮುಸ್ರಿ ಗಡಿಗೆ ಮಾಡ್ದಂಗ ಅವ ಮಾಡ್ಯಾನ. ನೀವು ನೋಡಿದ್ರೆ ಈ ಒಂಥರ ಒದರ್ತಾಳ, ಆಕೆ ಒಂಥರ ಒದರ್ತಾಳ. ಏನಾತು? ಸೀರೆ ಚಂದ ಐತಲ್ಲ ಇದು. ಅತ್ತಿಯರ್, ನೀವು ಸ್ವಲ್ಪ ಸುಮ್ಮನೆ. ಅಣ್ಣಾರ, ಇನ್ನೊಂದು ನಾಲ್ಕೈದು ಸೀರೆ ತೋರಿಸ್ರಿ ನೋಡೋಣ. ಮನ್ಸಿಗೆ ಬಂತಂದ್ರೆ ನಾವು ಇಲ್ಲೇ ತಗೊಂತೇವೆ. ಏನಾರ ಮಾಡ್ಕೊರಿ, ನನಗಂತೂ ಒಂದು ಮನ್ಸಿಗಿಲ್ಲ ಅವು. ಅವಕ್ಕಂತೂ ದೊಡ್ಡ ಅಂಗಡಿಗೆ ಹತ್ತಿ ಗೊತ್ತಿಲ್ಲ ಕಾಂತತಿ, ಅದಕ್ಕಿಂತ ಅಂಗಡಿ ಕರ್ಕೊಂಡ್ ಬಂದಾರ ಇಂಥ ಕಮ್ಮನ್ ಸೀರೆ ನೋಡಾಕ. ನಮ್ಗೇನ್ ಜರತ್ ಬಿದ್ದಿಲ್ಲ. ನನಗೆ ಮಾತ್ರ ಇಲ್ಲಿ ಮಾತ್ರ ಸೀರೆ ಕೊಡಿಸ್ಬೇಡ್ರಿ. ನಾ ಅಂದ್ರೂ ಒಲೆ ಒಲೆ ಅಂಗಡಿ ತೊಳಕ.
ನೋಡಿ, ನಮ್ದುಗೆ ಸೀರೆಗೆ ತೋರ್ಸೋದು ಹಿಂಗೆ ಮಾತಾಡ್ತಾರೆ. ಅರೆ, ನಿಮ್ದುಗೆ ಬೇಜಾರ್ಗೆ ಮಾಡ್ಕೋಬೇಡಿ, ನಮ್ದುಗೆ ಸೀರೆಗೆ ತೋರ್ಸಕ್ಕೆ ಮನ್ಸಿಗೆ ಇಲ್ಲ.
ಅಣ್ಣಾರ, ಬೇಜಾರಾಗಬೇಡ್ರಿ, ಇನ್ನೊಂದ್ ಸ್ವಲ್ಪ ತೋರಿಸ್ರಿ, ಮಾಡ್ಬೇಡ. ಅವ್ರಿಗೆ ಸೀರೆ ಸಿಟ್ಟು ಬಂದೈತಲ್ಲ, ಇಷ್ಟ ಆಗಿಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾರೆ.
ನೋಡಿ, ನಿಮ್ದುಗೆ ಗೋಸ್ಕರ ತೋರಿಸ್ತೀನಿ ಪರಂದು ಅಕ್ಕ ಅವ್ರೆ. ನಿಮ್ದುಗೆ ಪಾಪ ಬಹುತ್ ಬಡ ಆದ್ಮಿಗೆ ಇದೀರಿ, ಅಚ್ಚಾದು ಇದೀರಿ. ಅರೆ, ನಿಮ್ದು ಫಸ್ಟ್ ಟೈಮ್ಗೆ ಬಂದಿದ್ದೀರಿ ನಮ್ದು ಅಂಗಡಿಗೆ. ನೋಡಿ, ಇನ್ನೊಂದು ಸ್ವಲ್ಪ ಸೀರೆಗೆ ತೋರಿಸ್ತೀನಿ. ಇದ್ರ ಮೇಲೂ ನಿಮ್ಗೆ ಮನ್ಸಿಗೆ ಬರಲಿಲ್ಲ ಅಂದ್ರೆ ನೀವು ಬೇರೆ ಕಡೆ ತಗೊಳ್ಳಿ. ದೇಖೋ ಶಾಂತಂದು ಅಕ್ಕ, ಇಸ್ಕಾ ರೇಟು ಇಲ್ಲೇ ಇದೆ ನೋಡಿ. ಅರೆ ಹಾ, 32,000ಗೆ ಇದೆ.
ಅರೇ ಗಿರ್ಜಂದು ಅಕ್ಕ, ಮಾತಿಗೆ ಎತ್ತಿದ್ರೆ ಸಾಕು 30,000, ಅರೇ 10,000 ಹಿಂಗೆ ಮಾತಾಡ್ತಾರೆ ಎಲ್ಲ ಇವರು. ಅರೇ, ಇಷ್ಟು ರೇಟ್ಗೆ ಇದೆ ಸೀರೆದು. ಅರೇ, ನಮ್ದು ಜನ್ಮದಲ್ಲಿ ಉಟ್ಕೊಂಡಿಲ್ಲ ಇಂಥ ರೇಟ್ಗೆ ಸೀರೆ. ಇವ ನಾನೇನು ದಿನ ಇಂಥವ ಉಡ್ತಾನಿ. ಇದು ಹಾ ಚಂದ ಐತಲ್ಲ ಸೀರೆ. ಏ, ಹೆಂಗೈತೆ ಅನು? ಇಂಥದ ಸೇಮ ಒಂದ್ 10,000 ರೂಪಾಯಿದಾಗ ಐತೆ ನೋಡು. ಏ, ಸುಮ್ಕುಂದ್ರ ಯವ್ವ, 32,000 ಅಂದ್ರೆ ಮನ್ಸಿಗೆ ಬರುವಲ್ದಂತ ನಾ ಅಂತಾನಿ, 10,000 ನೋಡಂತ ನೀ ಅಂತೀಯಲ್ಲ. ಸುಮ್ಮನೆ ಸುಮ್ಮನೆ ಒಂದ್ ಚೂಡಿದಾರ್ ತೊಗೊಂಬಂದ್ ಎತ್ತಾಕ್ ಮದ್ವಿ ಮಾಡ್ಬಿಡು. ಈ ಕೇರ್ ಕಾಡ್ತಾಳೋ ಮರ ಎತ್ತಾಗ ಯಾಕ್ ನಗ್ತೀಯ? ಅಲ್ಲ, ಮತ್ತೆ ಮಾತಿಗೆ ಮುಂಚೆ ನಂದೆಲ್ಲ ಇಡ್ಲನ್ ಬಂದ ಬಿಡ್ತೀಯಲ್ಲ ಅದಕ್ಕೆ.
ಅರೆ ದೇಖೋ, ಗೋಲ್ಡ್ದು ಸ್ಯಾರಿಗೆ ಇದೆ, ಇದ್ರದ್ದು ಸೇಮ್ದು ರೇಟ್ಗೆ ಇದೆ. ಗೋಲ್ಡ್ ವಿತ್ ಪಿಂಕ್ದು ಕಾಂಬಿನೇಷನ್ಗೆ ಇದೆ. ಬಾರ್ಡರ್ಗೆ ನೋಡಿ ಎಷ್ಟು ಬಡಾಗೆ ಇದೆ.
ಯವ್ವ, ನಂಗೆ ಈ ಸೀರೆ ಇಷ್ಟ ಆತ್ ನೋಡ್ಬೇ ಒಂಚೂರು.
ಇದೆಷ್ಟ್ರಿ?
ಇದು 54,000ಗೆ ಇದೆ. ಪ್ಯೂವರ್ ಸಿಲ್ಕ್ಗೆ ಇದೆ, ಗೋಲ್ಡ್ ಜೆರಿ ಬಾರ್ಡರ್ಗೆ ಇದೆ.
ಯವ್ವ, ಒಂದ್ ತೊಲಿ ಬಂಗಾರ ಬರ್ತೈತಿ ಸೀರೆಗೆ 54,000. ಯವ್ವ, ನವಲ್ಲಿವ ಯವ್ವ ಆತಗ.